ಮೈ ಆಚಾರ್ಯ ವೀಕ್ಷಕರಿಗೆ ನಮಸ್ಕಾರಗಳು. Navaratri ಎಂದರೆ ಎಲ್ಲಾ ಹಿಂದೂಗಳಿಗೂ ಸಂಭ್ರಮ. ಈ ಒಂಬತ್ತು ದಿನಗಳು ತಾಯಿ ದುರ್ಗೆಯನ್ನು ಪೂಜಿಸುತ್ತಾ ದುರ್ಗೆಗೆ ಇಷ್ಟವಾದ ಹೂಗಳು, ಅರ್ಚನೆ, ನೈವೇದ್ಯ, ಬಣ್ಣ ಹೀಗೆ ನಾನಾ ವಿಧವಾದ ರೀತಿಯಲ್ಲಿ ಪೂಜಿಸಿಕೊಳ್ಳುತ್ತೇವೆ. ಯಾವ ವಾರ ಯಾವ ಬಣ್ಣ, ಯಾವ ಹೂಗಳು, ಯಾವ ನೈವೇದ್ಯ ಮಾಡಬೇಕು, ಅದರಿಂದ ಮನುಕುಲಕ್ಕಾಗುವ ಒಳಿತೇನು ಹಾಗೂ ನವರಾತ್ರಿಯ ಮಹತ್ವವೇನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಈ ರೀತಿಯಾದ ಧಾರ್ಮಿಕ, ಆಧ್ಯಾತ್ಮಿಕ, ಜ್ಯೋತಿಷ್ಯ ವಿಚಾರಗಳನ್ನು ತಿಳಿಯಲು ನಮ್ಮ My Acharya YouTube channel subscribe ಮಾಡಿಕೊಳ್ಳಿ. ಒಂಬತ್ತು ರಾತ್ರಿಗಳು. ನವರಾತ್ರಿಯ ಮೊದಲು ಮೂರು ದಿನಗಳು ಪಾರ್ವತಿ ದೇವಿಯನ್ನು, ನಂತರದ ಮೂರು ದಿನಗಳು ಲಕ್ಷ್ಮೀ ದೇವಿಯನ್ನು ಮತ್ತು ಕೊನೆಯ ಮೂರು ದಿನಗಳು ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಎಂಬ ದುರ್ಗಾದೇವಿಯ ಈ ಒಂಬತ್ತು ಅವತಾರಗಳನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಹತ್ತನೇ ದಿನದಂದು ವಿಜಯದಶಮಿ. ಈ ದಿನ ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಿ ಬನ್ನಿ ಮರದ ಎಲೆಗಳನ್ನು ವಿನಿಯೋಗ ಮಾಡಿಕೊಳ್ಳಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ಕಲಶವನ್ನು ಸ್ಥಾಪಿಸಿ ದುರ್ಗೆಯನ್ನು ಆಹ್ವಾನಿಸಿ ಪೂಜಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಮಹಿಷಾಸುರನೆಂಬ ರಾಕ್ಷಸನು ಬ್ರಹ್ಮದೇವನ ವರದಿಂದ ಅಜೇಯನಾಗಿದ್ದನು. ಮಹಿಷಾಸುರನು ಭೂಮಿ, ಸ್ವರ್ಗ ಮತ್ತು ನರಕದ ಮೇಲೆ ದಬ್ಬಾಳಿಕೆ ನಡೆಸಲು ಪ್ರಾರಂಭಿಸಿದಾಗ ಎಲ್ಲಾ ದೇವತೆಗಳ ಶಕ್ತಿಯು ಸೇರಿ ದುರ್ಗಾದೇವಿಯಾಗಿ ಅವತರಿಸಿದಳು. ದೇವಿಯು ಮಹಿಷಾಸುರನನ್ನು ಕೊಂದು ವಿಜಯವನ್ನು ಸ್ಥಾಪಿಸಿದಳು. ಇದು Navaratri ಮತ್ತು ವಿಜಯದಶಮಿಯ ಹಬ್ಬಗಳ ಆಚರಣೆಯ ಇಂದಿನ ಕತೆ. ಮೊದಲ ದಿನ ಶೈಲಪುತ್ರಿಯನ್ನು ಪೂಜಿಸಲಾಗುವುದು. ಶೈಲಪುತ್ರಿಗೆ ಗುಲಾಬಿ ಬಣ್ಣ ಎಂದರೆ ಇಷ್ಟ. ಶೈಲಪುತ್ರಿಯನ್ನು ಕೆಂಪು ದಾಸವಾಳದ ಹೂಗಳಿಂದ ಪೂಜಿಸಲಾಗುವುದು. ತುಪ್ಪದಲ್ಲಿ ಮಾಡಿದ ಪ್ರಸಾದವನ್ನು ನೈವೇದ್ಯವಾಗಿಟ್ಟು ಪೂಜಿಸಿದರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಹೆಚ್ಚಾಗುತ್ತದೆ. ಎರಡನೆಯ ದಿನ ಬ್ರಹ್ಮಚಾರಿಣಿ. ತಾಯಿಗೆ ಹಸಿರು ಬಣ್ಣ ಎಂದರೆ ಇಷ್ಟ. ಸೇವಂತಿಗೆ ಹೂಗಳಿಂದ ಅರ್ಚಿಸಿ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಿದರೆ ವೈವಾಹಿಕ ಸಮಸ್ಯೆಗಳು ದೂರವಾಗುತ್ತವೆ. ಮೂರನೆಯ ದಿನ ಚಂದ್ರಘಂಟಾದೇವಿ. ತಾಯಿಗೆ ಬೂದು ಬಣ್ಣ ಎಂದರೆ ಇಷ್ಟ. ಕಮಲದ ಹೂಗಳಿಂದ ಅರ್ಚಿಸಿ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಿದರೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ. ನಾಲ್ಕನೆಯ ದಿನ ಕೂಷ್ಮಾಂಡಾದೇವಿ. ಕಿತ್ತಳೆ ಬಣ್ಣ ತಾಯಿಗೆ ಅತ್ಯಂತ ಪ್ರೀತಿ. ಮಲ್ಲಿಗೆ ಹೂಗಳಿಂದ ಅರ್ಚಿಸಿ ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಿದರೆ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಐದನೆಯ ದಿನ ಸ್ಕಂದಮಾತೆ. ಬಿಳಿ ಬಣ್ಣವನ್ನು ಇಷ್ಟಪಡುವ ಸ್ಕಂದಮಾತೆಗೆ ಹಳದಿ ಗುಲಾಬಿಗಳಿಂದ ಅರ್ಚಿಸಿ ಹಣ್ಣುಗಳನ್ನು ಅರ್ಪಿಸಿದರೆ ಆರೋಗ್ಯ, ಸಂತೃಪ್ತಿಯ ಪೂರ್ಣ ಜೀವನ ಲಭಿಸುತ್ತದೆ. ಆರನೇ ದಿನ ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತದೆ. ತಾಯಿಗೆ ಕೆಂಪು ಬಣ್ಣ ಎಂದರೆ ಅತ್ಯಂತ ಪ್ರೀತಿ. ಚೆಂಡು ಹೂಗಳಿಂದ ಅರ್ಚಿಸಿ ಜೇನುತುಪ್ಪವನ್ನು ನೈವೇದ್ಯವನ್ನಾಗಿ ಅರ್ಪಿಸಿದರೆ ನಕಾರಾತ್ಮಕ ಶಕ್ತಿಗಳು ನಾಶವಾಗಿ ಶತ್ರುಗಳು ದೂರವಾಗುತ್ತಾರೆ. ಏಳನೆಯ ದಿನ ಕಾಲರಾತ್ರಿ. ತಾಯಿಗೆ ನೀಲಿ ಬಣ್ಣ ಎಂದರೆ ಅತ್ಯಂತ ಪ್ರೀತಿ. ಕೃಷ್ಣ ಕಮಲಗಳಿಂದ ಅರ್ಚಿಸಿ ಬೆಲ್ಲದ ಖಾದ್ಯಗಳನ್ನು ಅರ್ಪಿಸಿದರೆ ಭಯ ಮತ್ತು ಒತ್ತಡವನ್ನು ದೂರ ಮಾಡುತ್ತಾಳೆ. ಎಂಟನೆಯ ದಿನ ಮಹಾಗೌರಿ. ತಾಯಿಗೆ ಬಿಳಿ ಬಣ್ಣ ಎಂದರೆ ಅತ್ಯಂತ ಪ್ರೀತಿ. ಸೂಜಿ ಮಲ್ಲಿಗೆಯಿಂದ ಅರ್ಪಿಸಿ ತೆಂಗು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ಖಾದ್ಯಗಳನ್ನು ಅರ್ಪಿಸಿದರೆ ಜೀವನದಲ್ಲಿ ಶಾಂತಿಯನ್ನು ಪ್ರಸಾದಿಸುತ್ತಾಳೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ. ತಾಯಿಗೆ ನೇರಳೆ ಬಣ್ಣ ಎಂದರೆ ಅತ್ಯಂತ ಪ್ರೀತಿ. ಚಂಪಾ ಪುಷ್ಪಗಳಿಂದ ಅರ್ಚಿಸಿ ಹಾಲಿನ ಪಾಯಸವನ್ನು ಅರ್ಪಿಸಿದರೆ ದೈವಿಕ ಶಕ್ತಿ, ಜ್ಞಾನಶಕ್ತಿ, ಬುದ್ಧಿವಂತಿಕೆಯನ್ನು ಆಶೀರ್ವದಿಸುತ್ತಾಳೆ. ನಮ್ಮೆಲ್ಲರಿಗೂ ತಾಯಿ ದುರ್ಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ಬೇಡೋಣ. ಈ ಮಾಹಿತಿ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಮೈ ಆಚಾರ್ಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.